ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ಹಳ್ಳಿಯಲ್ಲಿ ಒಂದೇ ಒಂದು ಬಸ್ ನಿಲ್ದಾಣ ಇಲ್ಲ. ಅಷ್ಟೇ ಅಲ್ಲ, ಕೈ ತೋರಿಸಿದ್ರು ಕೂಡ ಬಸ್ ನಿಲ್ಸೋದಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ಜನ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಅಜ್ಜಿಹಳ್ಳಿ ಅನ್ನುವಂತ ಒಂದು ಪುಟ್ಟ ಕುಗ್ರಾಮ ಇರುವಂತದ್ದು. ಸೊ ಆ ಗ್ರಾಮದಲ್ಲಿ ಸುಮಾರು ಏನು ನೂರಾರು ಜನರು ಚನ್ನಗಿರಿ ಮತ್ತು davanagere ಸಿಟಿಗಳಿಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಅಂದ್ರೆ ಏನು, ಪ್ರಮುಖವಾಗಿ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಇವ್ರಿಗೆ ಇರುವಂತಹ ಸಮಸ್ಯೆ ಏನಂತಂದ್ರೆ ಇಲ್ಲಿ ಯಾವುದೇ ಕೆ ಎಸ್ ಆರ್ ಸಿ ಇರ್ಬೋದು, ಖಾಸಗಿ ಬಸ್ ಇರ್ಬೋದು, ಇಲ್ಲಿ ಸ್ಟಾಪ್ ಮಾಡೋದೇ ಇಲ್ಲ. ನೋಡಿ, ಈಗ ತಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಬಸ್ ಇಲ್ಲಿ ನಿಲ್ಲದೇನೆ ಪಾಸ್ ಆಗುತ್ತೆ. ಈ ಸಮಸ್ಯೆ ಅವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಏನು ಇವರು ಇಲ್ಲಿ ಅನುಭವಿಸ್ತಿರುವಂತದ್ದು. ಇದಕ್ಕಾಗಿ ಈ ವಿಚಾರಕ್ಕಾಗಿ ಏನವರು ಸಾಕಷ್ಟು ಬಾರಿ ಮನವಿ ಮಾಡುವಂತ ಕೆಲಸವನ್ನು ಮಾಡ್ತಂದ್ರೆ ಆ ಜಿಲ್ಲಾ ಮಂತ್ರಿಗಳಿಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಇರ್ಬೋದು, K S R C depot division officers ಇರ್ಬೋದು, ಆ ಏನು ಸ್ಥಳೀಯ ಶಾಸಕರಿರ್ಬೋದು, ಎಲ್ಲರಿಗೂ ಸಹ ತಹಸೀಲ್ದಾರ್ ಸೇರಿದಂತೆ ಎಲ್ಲರಿಗೂ ಒಂದು ಮನವಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸ್ಪಂದನೆ ಆಗಿಲ್ಲ, ಯಾವ ಬಸ್ಸು ಸಹ ಇಲ್ಲಿ ನಿಲ್ತಾ ಇಲ್ಲ. ಆಮೇಲೆ ಸುಮಾರು ಮೂವತ್ತು ವರ್ಷದಿಂದ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಾರಿ ಇವರು ಇಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೂ ಸಹ ಯಾರು ಕ್ಯಾರೆ ಅನ್ನೋ ಅಂತ ಇಲ್ಲ. ಆಮೇಲೆ ಪ್ರಮುಖವಾಗಿ ಇವರು ಶಿವಮೊಗ್ಗ ಹೋಗ್ಬೇಕಂದ್ರೆ ಇಲ್ಲಿಂದ ಚನ್ನಗಿರಿಗೆ ಹೋಗ್ಬೇಕು. ಚನ್ನಗಿರಿ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಇರುವಂತದ್ದು. ಸೊ ಅದಕ್ಕೆ ಒಂದು ನೂರು ರೂಪಾಯಿ ಆಟೋ ಚಾರ್ಜ್ ಅನ್ನು ಕೊಟ್ಟು ಹೋಗ್ತಾರೆ. ಆ ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಕೇವಲ ಬಸ್ ಚಾರ್ಜ್ ಇರುವಂತದ್ದು ಅರವತ್ತು ರೂಪಾಯಿ. ಆದ್ರೆ ಮೂರ್ ಕಿಲೋಮೀಟರ್ ಒಂದು ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು. ಇನ್ನು ಮಹಿಳೆಯರಿಗೆ ಈಗಾಗಲೇ ಆ ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಫ್ರೀ ಇರುವಂತದ್ದು. ಆದ್ರೂ ಸಹ ಅವರು ನೂರು ರೂಪಾಯಿ ಕೊಟ್ಟು ಏನು ಚನ್ನಗಿರಿ ಅಲ್ಲಿಂದ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮುಂದೆ ಎಲ್ಲ ಕಡೆ ಹೋಗ್ತಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಇವ್ರಿಗೆ ಮೇಜರ್ ಸಮಸ್ಯೆ ಇರುವಂತದ್ದೇನು ಬಸ್ ನಿಲ್ದೇ ಇರುವಂತದ್ದು. ಸೊ ಅದಕ್ಕಾಗಿ ಇವ್ರಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ, ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ಆದಷ್ಟು ಬೇಗ ನಮಗೆ ಒಂದು ಬಸ್ ಅನ್ನ ಇಲ್ಲಿ ಬಸ್ ನಿಲ್ದಾಣವನ್ನು ಈ ನಿಲ್ದಾಣದಲ್ಲಿ ಬಸ್ ನಿಲ್ಲುವಂತ ಒಂದು ವ್ಯವಸ್ಥೆ ಆಗ್ಲಿ ಅಂತ ಹೇಳಿ ಅವರು ಸಾಕಷ್ಟು ಬೇಡಿಕೆ ಇರ್ತದೆ. ಸೊ ಅವ್ರನ್ನ ನಾನೀಗ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ನಿಮ್ಮಲ್ಲಿ ಸಮಸ್ಯೆ ಇರುವಂತದ್ದು, ಬಸ್ಗಳು ಯಾಕೆ ನಿಲ್ತಾ ಇಲ್ಲ ಏನಂತ?
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಸಮಸ್ಯೆ ಆಗಿದೆ ಸರ್. ಎಲ್ಲ ಬಸ್ ಮಕ್ಕಳಿಗೆ ದುರ್ಗ ಹೋಗ್ತಾರೆ, ಶಿವಮೊಗ್ಗ, davanagere, ಚನ್ನಗಿರಿ ಹೋಗ್ತಾರೆ. ಆದ್ರೆ ಯಾವುದೇ ತರದ ಬಸ್ಗಳು, ಖಾಸಗಿ ಬಸ್ ಆಗಲಿ ಗೌರ್ಮೆಂಟ್ ಬಸ್ ಸಹ ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಆಟೋ ಬಾಡಿಗೆ ಸುಮಾರು ನೂರು ರೂಪಾಯಿ ಕೊಡಕ್ಕಾಗುತ್ತೆ ಚನ್ನಗಿರಿ ಹೋಗ್ಬೇಕಂದ್ರೆ. ಶಾಲಾ ಮಕ್ಕಳು ಬೆಳಿಗ್ಗೆ ಬಸ್ಗಳಿಲ್ಲ ಅಂದ್ರೆ ಮಳೆಯಲ್ಲಿ ಯಾವ ತರ ಹೋಗ್ಬೇಕು ಹೇಳ್ರಿ ನೀವೇ. ಇಲ್ಲಿ ನಡ್ಕೊಂಡು ಹೋಗೋ ಪರಿಸ್ಥಿತಿ ಸಹ ನಿರ್ಮಾಣ ಆಗಿದೆ.
ಜಿಲ್ಲೆ ಜಿಲ್ಲಾ ಕೇಂದ್ರದಿಂದ ಸಾಕಷ್ಟು ದೂರ ಇರುವಂತ ಗ್ರಾಮ, ಇನ್ನಾದ್ರೂ ಈ ಗ್ರಾಮದತ್ತ ಕಣ್ಣಾಡಿಸಿ ಇಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸುರಾಜ್ ಜೊತೆ.
Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ಹಳ್ಳಿಯಲ್ಲಿ ಒಂದೇ ಒಂದು ಬಸ್ ನಿಲ್ದಾಣ ಇಲ್ಲ. ಅಷ್ಟೇ ಅಲ್ಲ, ಕೈ ತೋರಿಸಿದ್ರು ಕೂಡ ಬಸ್ ನಿಲ್ಸೋದಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ಜನ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಅಜ್ಜಿಹಳ್ಳಿ ಅನ್ನುವಂತ ಒಂದು ಪುಟ್ಟ ಕುಗ್ರಾಮ ಇರುವಂತದ್ದು. ಸೊ ಆ ಗ್ರಾಮದಲ್ಲಿ ಸುಮಾರು ಏನು ನೂರಾರು ಜನರು ಚನ್ನಗಿರಿ ಮತ್ತು davanagere ಸಿಟಿಗಳಿಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಅಂದ್ರೆ ಏನು, ಪ್ರಮುಖವಾಗಿ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಇವ್ರಿಗೆ ಇರುವಂತಹ ಸಮಸ್ಯೆ ಏನಂತಂದ್ರೆ ಇಲ್ಲಿ ಯಾವುದೇ ಕೆ ಎಸ್ ಆರ್ ಸಿ ಇರ್ಬೋದು, ಖಾಸಗಿ ಬಸ್ ಇರ್ಬೋದು, ಇಲ್ಲಿ ಸ್ಟಾಪ್ ಮಾಡೋದೇ ಇಲ್ಲ. ನೋಡಿ, ಈಗ ತಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಬಸ್ ಇಲ್ಲಿ ನಿಲ್ಲದೇನೆ ಪಾಸ್ ಆಗುತ್ತೆ. ಈ ಸಮಸ್ಯೆ ಅವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಏನು ಇವರು ಇಲ್ಲಿ ಅನುಭವಿಸ್ತಿರುವಂತದ್ದು. ಇದಕ್ಕಾಗಿ ಈ ವಿಚಾರಕ್ಕಾಗಿ ಏನವರು ಸಾಕಷ್ಟು ಬಾರಿ ಮನವಿ ಮಾಡುವಂತ ಕೆಲಸವನ್ನು ಮಾಡ್ತಂದ್ರೆ ಆ ಜಿಲ್ಲಾ ಮಂತ್ರಿಗಳಿಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಇರ್ಬೋದು, K S R C depot ಡಿವಿಷನ್ ಆಫೀಸರ್ಸ್ ಇರ್ಬೋದು, ಆ ಸ್ಥಳೀಯ ಶಾಸಕರಿರ್ಬೋದು, ಎಲ್ಲರಿಗೂ ಸಹ ತಹಸೀಲ್ದಾರ್ ಸೇರಿದಂತೆ ಎಲ್ಲರಿಗೂ ಒಂದು ಮನವಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸ್ಪಂದನೆ ಆಗಿಲ್ಲ, ಯಾವ ಬಸ್ಸು ಸಹ ಇಲ್ಲಿ ನಿಲ್ತಾ ಇಲ್ಲ. ಆಮೇಲೆ ಸುಮಾರು ಮೂವತ್ತು ವರ್ಷದಿಂದ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಾರಿ ಇವರು ಇಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೂ ಸಹ ಯಾರು ಕ್ಯಾರೆ ಅನ್ನ ಅಂತ ಇಲ್ಲ. ಆಮೇಲೆ ಪ್ರಮುಖವಾಗಿ ಇವರು ಶಿವಮೊಗ್ಗ ಹೋಗ್ಬೇಕಂದ್ರೆ ಇಲ್ಲಿಂದ ಚನ್ನಗಿರಿಗೆ ಹೋಗ್ಬೇಕು. ಚನ್ನಗಿರಿ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಇರುವಂತದ್ದು. ಸೊ ಅದಕ್ಕೆ ಒಂದು ನೂರು ರೂಪಾಯಿ ಆಟೋ ಚಾರ್ಜ್ ಅನ್ನು ಕೊಟ್ಟು ಹೋಗ್ತಾರೆ. ಆ ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಕೇವಲ ಬಸ್ ಚಾರ್ಜ್ ಇರುವಂತದ್ದು ಅರವತ್ತು ರೂಪಾಯಿ. ಆದ್ರೆ ಮೂರ್ ಕಿಲೋಮೀಟರ್ ಒಂದು ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು. ಇನ್ನು ಮಹಿಳೆಯರಿಗೆ ಈಗಾಗಲೇ ಆ ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಫ್ರೀ ಇರುವಂತದ್ದು. ಆದ್ರೂ ಸಹ ಅವರು ನೂರು ರೂಪಾಯಿ ಕೊಟ್ಟು ಏನು ಚನ್ನಗಿರಿ ಅಲ್ಲಿಂದ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮುಂದೆ ಎಲ್ಲ ಕಡೆ ಹೋಗ್ತಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಇವ್ರಿಗೆ ಮೇಜರ್ ಸಮಸ್ಯೆ ಇರುವಂತದ್ದೇನು ಬಸ್ ನಿಲ್ದೇ ಇರುವಂತದ್ದು. ಸೊ ಅದಕ್ಕಾಗಿ ಇವ್ರಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ, ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ಆದಷ್ಟು ಬೇಗ ನಮಗೆ ಒಂದು ಬಸ್ ಅನ್ನ ಅಲ್ಲಿ ಬಸ್ ನಿಲ್ದಾಣವನ್ನು ಈ ನಿಲ್ದಾಣದಲ್ಲಿ ಬಸ್ ನಿಲ್ಲುವಂತ ಒಂದು ವ್ಯವಸ್ಥೆ ಆಗ್ಲಿ ಅಂತ ಹೇಳಿ ಅವರು ಸಾಕಷ್ಟು ಬೇಡಿಕೆ ಇರ್ತದೆ. ಸೊ ಅವ್ರನ್ನ ನಾನೀಗ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ನಿಮ್ಮಲ್ಲಿ ಸಮಸ್ಯೆ ಇರುವಂತದ್ದು, ಬಸ್ಗಳು ಯಾಕೆ ನಿಲ್ತಾ ಇಲ್ಲ ಏನಂತ?
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಸಮಸ್ಯೆ ಆಗಿದೆ ಸರ್. ಎಲ್ಲ ಬಸ್ ಮಕ್ಕಳಿಗೆ ದುರ್ಗ ಹೋಗ್ತಾರೆ, ಶಿವಮೊಗ್ಗ, davanagere, ಚನ್ನಗಿರಿ ಹೋಗ್ತಾರೆ. ಅದು ಯಾವುದೇ ತರದ ಬಸ್ಗಳು, ಖಾಸಗಿ ಬಸ್ ಆಗಲಿ ಗೌರ್ಮೆಂಟ್ ಬಸ್ ಯಾರು ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಆಟೋ ಬಾಡಿಗೆ ಸುಮಾರು ನೂರು ರೂಪಾಯಿ ಕೊಡಕ್ಕಾಗುತ್ತೆ ಚನ್ನಗಿರಿ ಹೋಗ್ಬೇಕಂದ್ರೆ. ಶಾಲಾ ಮಕ್ಕಳು ಬೆಳಿಗ್ಗೆ ಬಸ್ಗಳಿಲ್ಲ ಅಂದ್ರೆ ಮಳೆಯಲ್ಲಿ ಯಾವ ತರ ಹೋಗ್ಬೇಕು ಹೇಳ್ರಿ ನೀವೇ. ಇಲ್ಲಿ ನಡ್ಕೊಂಡು ಹೋಗೋ ಪರಿಸ್ಥಿತಿ ಸಹ ನಿರ್ಮಾಣ ಆಗಿದೆ.
ಜಿಲ್ಲೆ ಜಿಲ್ಲಾ ಕೇಂದ್ರದಿಂದ ಸಾಕಷ್ಟು ದೂರ ಇರುವಂತ ಗ್ರಾಮ. ಇನ್ನಾದ್ರೂ ಈ ಗ್ರಾಮದತ್ತ ಕಣ್ಣಾಡಿಸಿ ಇಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸುರಾಜ್ ಜೊತೆ.
Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ಹಳ್ಳಿಯಲ್ಲಿ ಒಂದೇ ಒಂದು ಬಸ್ ನಿಲ್ದಾಣ ಇಲ್ಲ. ಅಷ್ಟೇ ಅಲ್ಲ, ಕೈ ತೋರಿಸಿದ್ರು ಕೂಡ ಬಸ್ ನಿಲ್ಸೋದಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ಜನ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಅಜ್ಜಿಹಳ್ಳಿ ಅನ್ನುವಂತ ಒಂದು ಪುಟ್ಟ ಕುಗ್ರಾಮ ಇರುವಂತದ್ದು. ಸೊ ಆ ಗ್ರಾಮದಲ್ಲಿ ಸುಮಾರು ಏನು ನೂರಾರು ಜನರು ಚನ್ನಗಿರಿ ಮತ್ತು ದಾವಣಗೆರೆ ಸಿಟಿಗಳಿಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಅಂದ್ರೆ ಪ್ರಮುಖವಾಗಿ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಇವ್ರಿಗೆ ಇರುವಂತಹ ಸಮಸ್ಯೆ ಏನಂತಂದ್ರೆ ಇಲ್ಲಿ ಯಾವುದೇ ಕೆ ಎಸ್ ಆರ್ ಸಿ ಇರ್ಬೋದು, ಖಾಸಗಿ ಬಸ್ ಇರ್ಬೋದು, ಇಲ್ಲಿ ಸ್ಟಾಪ್ ಮಾಡೋದೇ ಇಲ್ಲ. ನೋಡಿ, ಈಗ ತಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಬಸ್ ಇಲ್ಲಿ ನಿಲ್ಲದೇನೆ ಪಾಸ್ ಆಗುತ್ತೆ. ಈ ಸಮಸ್ಯೆ ಅವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಏನು ಇವರಲ್ಲಿ ಅನುಭವಿಸ್ತಿರುವಂತದ್ದು. ಇದಕ್ಕಾಗಿ ಈ ವಿಚಾರಕ್ಕಾಗಿ ಏನವರು ಸಾಕಷ್ಟು ಬಾರಿ ಮನವಿ ಮಾಡುವಂತ ಕೆಲಸವನ್ನು ಮಾಡ್ತಂದ್ರೆ ಆ ಜಿಲ್ಲಾ ಮಂತ್ರಿಗಳಿಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಇರ್ಬೋದು, K S R T C depot division officers ಇರ್ಬೋದು, ಆ ಸ್ಥಳೀಯ ಶಾಸಕರಿರ್ಬೋದು, ಎಲ್ಲರಿಗೂ ಸಹ ತಹಸೀಲ್ದಾರ್ ಸೇರಿದಂತೆ ಎಲ್ಲರಿಗೂ ಒಂದು ಮನವಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸ್ಪಂದನೆ ಆಗಿಲ್ಲ, ಯಾವ ಬಸ್ಸು ಸಹ ಇಲ್ಲಿ ನಿಲ್ತಾ ಇಲ್ಲ. ಆಮೇಲೆ ಸುಮಾರು ಮೂವತ್ತು ವರ್ಷದಿಂದ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಾರಿ ಇವರು ಇಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೂ ಸಹ ಯಾರು ಕ್ಯಾರೆ ಅನ್ನ ಅಂತ ಇಲ್ಲ. ಆಮೇಲೆ ಪ್ರಮುಖವಾಗಿ ಇವರು ಶಿವಮೊಗ್ಗ ಹೋಗ್ಬೇಕಂದ್ರೆ ಇಲ್ಲಿಂದ ಚನ್ನಗಿರಿಗೆ ಹೋಗ್ಬೇಕು. ಚನ್ನಗಿರಿ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಇರುವಂತದ್ದು. ಸೊ ಅದಕ್ಕೆ ಒಂದು ನೂರು ರೂಪಾಯಿ ಆಟೋ ಚಾರ್ಜ್ ಅನ್ನು ಕೊಟ್ಟು ಹೋಗ್ತಾರೆ. ಆ ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಕೇವಲ ಬಸ್ ಚಾರ್ಜ್ ಇರುವಂತದ್ದು ಅರವತ್ತು ರೂಪಾಯಿ. ಆದ್ರೆ ಮೂರ್ ಕಿಲೋಮೀಟರ್ ಒಂದು ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು. ಇನ್ನು ಮಹಿಳೆಯರಿಗೆ ಈಗಾಗಲೇ ಆ ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಫ್ರೀ ಇರುವಂತದ್ದು. ಆದ್ರೂ ಸಹ ಅವರು ನೂರು ರೂಪಾಯಿ ಕೊಟ್ಟು ಏನು ಚನ್ನಗಿರಿ ಅಲ್ಲಿಂದ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮುಂದೆ ಎಲ್ಲ ಕಡೆ ಹೋಗ್ತಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಇವ್ರಿಗೆ ಮೇಜರ್ ಸಮಸ್ಯೆ ಇರುವಂತದ್ದೇನು ಬಸ್ ನಿಲ್ದೇ ಇರುವಂತದ್ದು. ಸೊ ಅದಕ್ಕಾಗಿ ಇವ್ರಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ, ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ಆದಷ್ಟು ಬೇಗ ನಮಗೆ ಒಂದು ಬಸ್ ಅನ್ನ ಅಲ್ಲಿ ಬಸ್ ನಿಲ್ದಾಣವನ್ನು ಈ ನಿಲ್ದಾಣದಲ್ಲಿ ಬಸ್ ನಿಲ್ಲುವಂತ ಒಂದು ವ್ಯವಸ್ಥೆ ಆಗ್ಲಿ ಅಂತ ಹೇಳಿ ಅವರು ಸಾಕಷ್ಟು ಬೇಡಿಕೆ ಇರ್ತದೆ. ಸೊ ಅವ್ರನ್ನ ನಾನೀಗ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ನಿಮ್ಮಲ್ಲಿ ಸಮಸ್ಯೆ ಇರುವಂತದ್ದು, ಬಸ್ಗಳು ಯಾಕೆ ನಿಲ್ತಾ ಇಲ್ಲ ಏನಂತ?
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಸಮಸ್ಯೆ ಆಗಿದೆ ಸರ್. ಎಲ್ಲ ಬಸ್ ಮಕ್ಕಳಿಗೆ ದುರ್ಗ ಹೋಗ್ತಾರೆ, ಶಿವಮೊಗ್ಗ, ದಾವಣಗೆರೆ, ಚನ್ನಗಿರಿ ಹೋಗ್ತಾರೆ. ಅದು ಯಾವುದೇ ತರದ ಬಸ್ಗಳು, ಖಾಸಗಿ ಬಸ್ ಆಗಲಿ ಗೌರ್ಮೆಂಟ್ ಬಸ್ ಯಾರು ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಆಟೋ ಬಾಡಿಗೆ ಸುಮಾರು ನೂರು ರೂಪಾಯಿ ಕೊಡಕ್ಕಾಗುತ್ತೆ ಚನ್ನಗಿರಿ ಹೋಗ್ಬೇಕಾದ್ರೆ. ಶಾಲಾ ಮಕ್ಕಳು ಬೆಳಿಗ್ಗೆ ಬಸ್ಗಳಿಲ್ಲ ಅಂದ್ರೆ ಮಳೆಯಲ್ಲಿ ಯಾವ ತರ ಹೋಗ್ಬೇಕು ಹೇಳ್ರಿ ನೀವೇ? ಇಲ್ಲಿ ನಡ್ಕೊಂಡು ಹೋಗೋ ಪರಿಸ್ಥಿತಿ ಸಹ ನಿರ್ಮಾಣ ಆಗಿದೆ.
ಜಿಲ್ಲೆ ಜಿಲ್ಲಾ ಕೇಂದ್ರದಿಂದ ಸಾಕಷ್ಟು ದೂರ ಇರುವಂತ ಗ್ರಾಮ, ಇನ್ನಾದ್ರೂ ಈ ಗ್ರಾಮದತ್ತ ಕಣ್ಣಾಡಿಸಿ ಇಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸುರಾಜ್ ಜೊತೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಅಜ್ಜಿಹಳ್ಳಿ ಗ್ರಾಮದಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ಹಳ್ಳಿಯಲ್ಲಿ ಒಂದೇ ಒಂದು ಬಸ್ ನಿಲ್ದಾಣ ಇಲ್ಲ. ಅಷ್ಟೇ ಅಲ್ಲ, ಕೈ ತೋರಿಸಿದ್ರು ಕೂಡ ಬಸ್ ನಿಲ್ಸೋದಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ಜನ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಅಜ್ಜಿಹಳ್ಳಿ ಅನ್ನುವಂತ ಒಂದು ಪುಟ್ಟ ಕುಗ್ರಾಮ ಇರುವಂತದ್ದು. ಸೊ ಆ ಗ್ರಾಮದಲ್ಲಿ ಸುಮಾರು ಏನು ನೂರಾರು ಜನರು ಚನ್ನಗಿರಿ ಮತ್ತು ದಾವಣಗೆರೆ ಸಿಟಿಗಳಿಗೆ ಹೋಗ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆ ಅಂದ್ರೆ ಪ್ರಮುಖವಾಗಿ ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಇವ್ರಿಗೆ ಇರುವಂತಹ ಸಮಸ್ಯೆ ಏನಂತಂದ್ರೆ, ಇಲ್ಲಿ ಯಾವುದೇ ಕೆ ಎಸ್ ಆರ್ ಸಿ ಇರ್ಬೋದು, ಖಾಸಗಿ ಬಸ್ ಇರ್ಬೋದು, ಇಲ್ಲಿ ಸ್ಟಾಪ್ ಮಾಡೋದೇ ಇಲ್ಲ. ನೋಡಿ, ಈಗ ತಾವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಬಸ್ ಇಲ್ಲಿ ನಿಲ್ಲದೇನೆ ಪಾಸ್ ಆಗುತ್ತೆ. ಈ ಸಮಸ್ಯೆ ಅವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಏನು ಇವರು ಇಲ್ಲಿ ಅನುಭವಿಸ್ತಿರುವಂತದ್ದು. ಇದಕ್ಕಾಗಿ ಈ ವಿಚಾರಕ್ಕಾಗಿ ಏನವರು ಸಾಕಷ್ಟು ಬಾರಿ ಮನವಿ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಆ ಜಿಲ್ಲಾ ಮಂತ್ರಿಗಳಿಗಿರ್ಬೋದು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಇರ್ಬೋದು, K S R C depot division officers ಇರ್ಬೋದು, ಆ ಏನು ಸ್ಥಳೀಯ ಶಾಸಕರಿರ್ಬೋದು, ಎಲ್ಲರಿಗೂ ಸಹ ತಹಸೀಲ್ದಾರ್ ಸೇರಿದಂತೆ ಎಲ್ಲರಿಗೂ ಒಂದು ಮನವಿ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ಒಂದು ಸ್ಪಂದನೆ ಆಗಿಲ್ಲ, ಯಾವ ಬಸ್ಸು ಸಹ ಇಲ್ಲಿ ನಿಲ್ತಾ ಇಲ್ಲ. ಆಮೇಲೆ ಸುಮಾರು ಮೂವತ್ತು ವರ್ಷದಿಂದ ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಾರಿ ಇವರು ಇಲ್ಲಿ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೂ ಸಹ ಯಾರು ಕ್ಯಾರೆ ಅನ್ನ ಅಂತ ಇಲ್ಲ. ಆಮೇಲೆ ಪ್ರಮುಖವಾಗಿ ಇವರು ಶಿವಮೊಗ್ಗ ಹೋಗ್ಬೇಕಂದ್ರೆ ಇಲ್ಲಿಂದ ಚನ್ನಗಿರಿಗೆ ಹೋಗ್ಬೇಕು. ಚನ್ನಗಿರಿ ಒಂದು ಮೂರಿಂದ ನಾಲ್ಕು ಕಿಲೋಮೀಟರ್ ಇರುವಂತದ್ದು. ಸೊ ಅದಕ್ಕೆ ಒಂದು ನೂರು ರೂಪಾಯಿ ಆಟೋ ಚಾರ್ಜ್ ಅನ್ನು ಕೊಟ್ಟು ಹೋಗ್ತಾರೆ. ಆ ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಕೇವಲ ಬಸ್ ಚಾರ್ಜ್ ಇರುವಂತದ್ದು ಅರವತ್ತು ರೂಪಾಯಿ. ಆದ್ರೆ ಮೂರ್ ಕಿಲೋಮೀಟರ್ ಒಂದು ನೂರು ರೂಪಾಯಿ ಕೊಟ್ಟು ಹೋಗ್ಬೇಕು. ಇನ್ನು ಮಹಿಳೆಯರಿಗೆ ಈಗಾಗಲೇ ಆ ಶಕ್ತಿ ಯೋಜನೆಯಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಫ್ರೀ ಇರುವಂತದ್ದು. ಆದ್ರೂ ಸಹ ಅವರು ನೂರು ರೂಪಾಯಿ ಕೊಟ್ಟು ಏನು ಚನ್ನಗಿರಿ ಅಲ್ಲಿಂದ ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಮುಂದೆ ಎಲ್ಲ ಕಡೆ ಹೋಗ್ತಾರೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಇವ್ರಿಗೆ ಮೇಜರ್ ಸಮಸ್ಯೆ ಇರುವಂತದ್ದೇನು ಬಸ್ ನಿಲ್ದೇ ಇರುವಂತದ್ದು. ಸೊ ಅದಕ್ಕಾಗಿ ಇವ್ರಿಗೆ ಸಾಕಷ್ಟು ತೊಂದರೆಗಳಾಗ್ತಿದೆ, ಸಾಕಷ್ಟು ಸಮಸ್ಯೆಗಳಾಗ್ತಿದೆ. ಆದಷ್ಟು ಬೇಗ ನಮಗೆ ಒಂದು ಬಸ್ ಅನ್ನ ಇಲ್ಲಿ ಬಸ್ ನಿಲ್ದಾಣವನ್ನು ಈ ನಿಲ್ದಾಣದಲ್ಲಿ ಬಸ್ ನಿಲ್ಲುವಂತ ಒಂದು ವ್ಯವಸ್ಥೆ ಆಗ್ಲಿ ಅಂತ ಹೇಳಿ ಅವರು ಸಾಕಷ್ಟು ಬೇಡಿಕೆ ಇರ್ತದೆ. ಸೊ ಅವ್ರನ್ನ ನಾನೀಗ ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ನಿಮ್ಮಲ್ಲಿ ಸಮಸ್ಯೆ ಇರುವಂತದ್ದು, ಬಸ್ಗಳು ಯಾಕೆ ನಿಲ್ತಾ ಇಲ್ಲ ಏನಂತ?
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಸಮಸ್ಯೆ ಆಗಿದೆ ಸರ್. ಎಲ್ಲ ಬಸ್ ಮಕ್ಕಳಿಗೆ ದುರ್ಗ ಹೋಗ್ತಾರೆ, ಶಿವಮೊಗ್ಗ, ದಾವಣಗೆರೆ, ಚನ್ನಗಿರಿ ಹೋಗ್ತಾರೆ. ಅದು ಯಾವುದೇ ತರದ ಬಸ್ಗಳು, ಖಾಸಗಿ ಬಸ್ ಆಗಲಿ ಗೌರ್ಮೆಂಟ್ ಬಸ್ ಯಾರು ನಿಲ್ಲಿಸ್ತಾ ಇಲ್ಲ. ಇಲ್ಲಿಂದ ಆಟೋ ಬಾಡಿಗೆ ಸುಮಾರು ನೂರು ರೂಪಾಯಿ ಕೊಡಕ್ಕಾಗುತ್ತೆ ಚನ್ನಗಿರಿ ಹೋಗ್ಬೇಕಾದ್ರೆ. ಶಾಲಾ ಮಕ್ಕಳು ಬೆಳಿಗ್ಗೆ ಬಸ್ಗಳಿಲ್ಲ ಅಂದ್ರೆ ಮಳೆಯಲ್ಲಿ ಯಾವ ತರ ಹೋಗ್ಬೇಕು ಹೇಳ್ರಿ ನೀವೇ? ಇಲ್ಲಿ ನಡ್ಕೊಂಡು ಹೋಗೋ ಪರಿಸ್ಥಿತಿ ಸಹ ನಿರ್ಮಾಣ ಆಗಿದೆ.
ಜಿಲ್ಲೆ ಜಿಲ್ಲಾ ಕೇಂದ್ರದಿಂದ ಸಾಕಷ್ಟು ದೂರ ಇರುವಂತ ಗ್ರಾಮ, ಇನ್ನಾದ್ರೂ ಈ ಗ್ರಾಮದತ್ತ ಕಣ್ಣಾಡಿಸಿ ಇಲ್ಲಿರುವಂತಹ ಸಮಸ್ಯೆಯನ್ನ ಬಗೆಹರಿಸಲಿ ಅನ್ನೋದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸುರಾಜ್ ಜೊತೆ.